ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶರಣ ಬಸವರಾಜನಾಯ್ಕ ಅವರು, ಮಾಜಿ ಶಾಸಕರು ಮಾಯಕೊಂಡ, ಇವರು ಸಭೆಯಲ್ಲಿ ಮಾತಾಡಬೇಕಾಗಿ ಕೇಳ್ಕೊಳ್ತಾರೆ.
ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನವನ್ನು ಮಾಡಿ, ವೇದಿಕೆಯಲ್ಲಿ ಆಸೀನರಾಗಿ ತಮ್ಮನ್ನು ಸುಮಾರು ಮೂವತ್ತು ನಿಮಿಷಗಳ ಕಾಲ ಕೆ ಟಿ ರಾಮಚಂದ್ರಪ್ಪನವರು ಮಾನವನ ಸರಪಳಿಯ ವಿಚಾರಧಾರೆಯನ್ನ, ಮಾನವನ ವಿಚಾರಧಾರೆಯನ್ನ ಸವಿರವಾಗಿ ಹೇಳಿರ್ತಕ್ಕಂಥ ರಾಮಚಂದ್ರಪ್ಪನವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಹಿರಿಯ ಮಿತ್ರರು, ತುಮಕೂಸಿನ ಈಗ ತಾನೇ ಚುನಾವಣೆಯಲ್ಲಿ ಗೆದ್ದು ಮತ್ತೆ ಚುನಾವಣೆಯ ಆಧಿಪತ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶಿವಕುಮಾರ್ ಅವರೇ, ಅಶೋಕ್ ಪಾಟೀಲ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಜಯಪ್ಪನವರೇ, ಎಲ್ಲ ಸರ್ವಧರ್ಮದ ಶರಣ ಶರಣೆಯರೇ, ಶ್ರದ್ಧೆಯ ತಾಯಂದಿರೇ, ಪ್ರಾಯಶಃ ನಾನು ಇಲ್ಲಿ ಎರಡು ಮೂರು ವಿಚಾರಗಳನ್ನ ಗಮನವನ್ನು ಹರಿಸ್ತೇನೆ. ಪುಟಾಣಿ ಕುಮಾರಿ ತನ್ನ ವಾಚನದಲ್ಲಿ ವಾಚಿಸ್ತಕ್ಕಂಥ ಸಂದರ್ಭದಲ್ಲಿ ನಾನು ಪೂರ್ತಿ ಕುಂಭಮೇಳಕ್ಕೆ ಹೋಗಿದ್ದೆ. ಪ್ರಾಯಶಃ ಕುಂಭಮೇಳದಲ್ಲಿ ನಿಂತಿರ್ತಕ್ಕಂಥ ಜನ ಐವತ್ತರಿಂದ ಅರವತ್ತು ಕೋಟಿ ಜನ ಆಗಿದ್ರು ಕೂಡ ಅಲ್ಲಿ ಬೆಳಕಿಗೆ ಬಂದದ್ದು ಒಂದೇ ಒಬ್ಬ ಒಬ್ಬೇ ಒಬ್ಬ ಕುಮಾರಿ. ಅಲ್ಲಿ ಆ ಬೆಳಕು ಚೆಲ್ಲಿರ್ತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಅನ್ನೋದನ್ನು ನಾವು ಯಾರು ಕೂಡ ಮರೆಯಕೂಡದು. ಪ್ರಾಯಶಃ ಕುಂಭಮೇಳದ ಆಕರ್ಷಣೆಯಾಗಿ ಬೆಳಕನ್ನು ಚೆಲ್ಲಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಶರಣ ಶರಣೆಯರ ಕಾರ್ಯಕ್ರಮದಲ್ಲಿ ಕುಮಾರಿ ಬೆಳಕನ್ನು ಇವತ್ತು ಚೆಲ್ಲಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅನ್ನೋದನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಪ್ರಸ್ತುತ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಕೆಲವಾರು ವಿಚಾರಗಳು, ಆ ವಿಚಾರಗಳನ್ನ ನೆನಪನ್ನ ಮಾಡಿಕೊಂಡ್ರೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ತಲೆಗೆ ತಗ್ಸ್ತಕ್ಕಂಥ ದಿನಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾವಯವ ಕೃಷಿಯತ್ತ ಗಮನವನ್ನು ಸೆಳೆದಿರ್ತಕ್ಕಂಥ ಕುಮಾರಿಯ ಬಗ್ಗೆ ಮೆಚ್ಚುಗೆಯನ್ನು ನಾವು ವ್ಯಕ್ತಪಡಿಸಲೇಬೇಕಾಗ್ತದೆ.
ಸಾವಯವ ಕೃಷಿಗೆ ಹೋದ ನಂತರ ನಾವು ಯಾವ ಪರಿಪಾಠದಲ್ಲಿದ್ದೇವೆ ಅನ್ನೋದನ್ನ ನೆನಪು ಮಾಡ್ಕೋಬೇಕಾಗ್ತದೆ. ಹಿಂದೆ ನಮ್ಮ ತಂದೆ ತಂದೆಯವರು, ಮುತ್ತಜ್ಜನವರು ಎಲ್ಲರೂ ಕೂಡ ವ್ಯವಸಾಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮನೆಯ ಮುಂದುಗಡೆ ಗೋಂದೆಯಲ್ಲಿ ನಾವು ಹಸುಗಳನ್ನ, ಎತ್ತುಗಳನ್ನ ಕಟ್ತಕ್ಕಂಥ ಪರಿಪಾಠ ಇತ್ತು. ಪ್ರಾಯಶಃ ಅದನ್ನು ಯಾಕೆ ಕಟ್ತಾ ಇದ್ರು ಅಂತಂದ್ರೆ, ಅದರ ಗಂಜಲಿನ ವಾಸನೆಯಿಂದ ನಮ್ಮ ಸರ್ವ ರೋಗಕ್ಕೂ ಮದ್ದು ಅನ್ನೋ ದಿನಗಳು ಕೂಡ ಇತ್ತು. ಇಲ್ಲಿ ಒಬ್ಬ ಯಜಮಾನರು ಪರಮ ಪೂಜ್ಯರ ಕಾಲಿಗೆ ಶರಣಾಗತಿಯನ್ನ ಮಾಡಿ ಆಶೀರ್ವಾದವನ್ನು ಪಡೆದು ಅವರಿಗೆ ನೂರು ವರ್ಷ ಆಯುಸ್ಸು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಪ್ರಸ್ತುತ ನನಗೆ ಅನಿಸ್ತು ಅವರಿಗೆ ಈ ಅನುಭವದ ಸಾಧ್ಯತೆ ಜಾಸ್ತಿ ಇದೆ ಅಂತಕ್ಕಂಥ ಮಾತನ್ನು ಕೂಡ ನೆನಪಿಗೆ ಬರ್ತಕ್ಕಂಥ ವಿಚಾರಗಳು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಆ ಆಧುನಿಕ ಜಗತ್ತಿಗೆ ನಾವು ಬದಲಾದ ಮೇಲೆ ನಮ್ಮ ಜೀವನ ಶೈಲಿ ಏನಾಗಿದೆ, ಹಿಂದಿನ ನಮ್ಮ ಪರಿಸ್ಥಿತಿಯ ವಿಚಾರಗಳನ್ನು ನಾವು ಮನಗಂಡಾಗ ನಮ್ಮ ಜೀವನ ಶೈಲಿ ಯಾವ ರೀತಿ ಇತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ತಕ್ಕಂಥ ದಿನಗಳು ಉದ್ಭವ ಆಗಿದೆ. ಆತ್ಮೀಯ ಬಂಧುಗಳೇ, ಪ್ರಸ್ತುತ ನಾವೆಲ್ಲರೂ ಕೂಡ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಯಿತು ಅಂತಂದ್ರೆ ನಮ್ಮ ಮಕ್ಕಳಿಗೆ ಹಾಸ್ಪಿಟ್ಲಿಗೆ ಸೇರಿಸ್ತಕ್ಕಂಥ ದಿನಗಳು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಆ ದಿನಗಳನ್ನ ಕಂಡಾಗ ಅವರ ಜೀವನ ಶೈಲಿ ಎಷ್ಟು ವರ್ಷಗಳು ಬದುಕಬಹುದು ಅನ್ನೋದನ್ನ ನಾವು ಈ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಪರಿಸ್ ಪರಿವರ್ತನೆ ಮಾಡ್ತಾ ಮಾಡ್ತಕ್ಕಂಥ ದಿನ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ದಿನಗಳನ್ನ ಹಿಂದಿನ ದಿನಗಳಿಗೂ ಹಿಂದಿನ ದಿನಗಳನ್ನು ನಾವೆಲ್ಲ ಯೋಚನೆ ಮಾಡಿದಾಗ ಗೋವುಗಳನ್ನ ನಾವು ಇವತ್ತು ಮರೆಮಾಚಿದ್ದೇವೆ, ಗೋವುಗಳ ಪುಣ್ಯದಿಂದ ನಾವು ನೂರಾರು ವರ್ಷಗಳನ್ನ ಬದುಕಿದ್ದೇವೆ ಅನ್ನೋದನ್ನ ಕುಮಾರಿ ಈ ಲೇಖನದಲ್ಲಿ ಒಂದು ಸ್ವಲ್ಪ ಚುಟುಕುಗಳನ್ನ ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ನಮ್ಮ ಜೀವನದ ಬದುಕು ಶೈಲಿ ಮಠಮಾನ್ಯರು ಇಲ್ಲದ ಇದ್ರೆ ಪ್ರಾಯಶಃ ನಾವು ಯಾರೂ ಕೂಡ ವಿದ್ಯಾವಂತರಾಗ್ತಾ ಇರಲಿಲ್ಲ. ಹಿಂದೆ ನಮ್ಮ ಮಠ ಮಠಾಧೀಶರೆಲ್ಲರೂ ಕೂಡ ಮೊದಲು ಜನರಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಯಾವ ನಿರೀಕ್ಷಣೆಯನ್ನು ಇಲ್ಲದೆ ಶಿಕ್ಷಣವನ್ನು ಕೊಟ್ಟು ಜನಗಳಿಗೆ ಸರಿದಾರಿಯತ್ತ ತರತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಏನಾದರೂ ಇದ್ರೆ ಅದು ಲಿಂಗಾಯತ ಧರ್ಮದ ಮಠಾಧೀಶರು ಅನ್ನೋದನ್ನ ನಾವ್ಯಾರು ಕೂಡ ಮರೆತುಕೊಂಡಿಲ್ಲ. ಪ್ರಸ್ತುತ ಮಾತಾಡ್ತಕ್ಕಂಥ ರಾಮಚಂದ್ರಪ್ಪನವರು ಜಾತಿಯ ವಿಚಾರವಾಗಿ ಬಹಳ ಸವಿವರವಾಗಿ ಕೆಲವು ತುಣುಕುಗಳನ್ನು ಸೇರಿಸ್ತಾ ಸೇರಿಸ್ತಾ ಇದ್ರು. ನನಗೆ ಅನಿಸುವ ಹಾಗೆ ಜಾತಿಯಲ್ಲಿ ಹುಟ್ಟಿದ ತಕ್ಷಣ ನಾನು ಹುಟ್ಟಿದಾಗ ನನ್ನ ಜಾತಿ ಅಂತೂ ನನಗೆ ಖಂಡಿತ ಗೊತ್ತಿರಲಿಲ್ಲ. ನನ್ನ ತಂದೆ ತಾಯಿ ಯಾವ ಜಾತಿಯಲ್ಲಿ ಹುಟ್ಟಿದ್ರು ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಬೆಳೀತಾ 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 ನಾನು ಪಿ ಯು ಸಿ ಮಟ್ಟಕ್ಕೆ ಹೋದಾಗ ನಾನು ಇಂಥ ಜಾತಿಯವರು ಅಂತಕ್ಕಂಥ ಮಾತು ಹೇಳಿದಾಗ, ಓ ನಾನು ಈ ಜಾತಿಯ ನೆರಳಲ್ಲಿ ಬದುಕಬೇಕೇನೋ ಅಂತಕ್ಕಂಥದ್ದನ್ನ ನಾವು ನೆನಪು ಮಾಡಿಕೊಂಡಿರ್ತಕ್ಕಂಥ ದಿನಗಳು ಕೂಡ ಉಂಟು.
ಇವತ್ತು ಪ್ರತಿಯೊಬ್ಬರು ಕೂಡ ಸರ್ವಧರ್ಮ ಸರ್ವಧರ್ಮ ಸಮ್ಮೇಳನ, ಸರ್ವಧರ್ಮ ಅಂದ್ರೆ ಅದರ ಅರ್ಥನೇ ನಮಗೆ ಯಾರಿಗೂ ಗೊತ್ತಾಗದೇ ಇರ್ತಕ್ಕಂಥ ದಿನದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ತಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇವೆ ಅಂತಂದ್ರೆ, ಸರ್ವಧರ್ಮ ಸಮ್ಮೇಳನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಹಾಗಾದ್ರೆ ನಾವು ಯಾವ ಧರ್ಮದವರು, ನಾವು ಯಾವ ಜಾತಿಯವರು, ನಾವು ಯಾವ ಕುಲದವರು, ನಾವು ಎಲ್ಲಿ ಹುಟ್ಟಿದವರು, ನಾವು ಎಲ್ಲಿ ಬೆಳೆದವರು, ನಮ್ಮ ಸ್ವಾಮಿಗಳು ಯಾರು, ನಮ್ಮ ದಾರ್ಶನಿಕರು ಯಾರು, ನಮಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತು ನಾವು ಕೇಳ್ತೇವೆ, ಬೆಳಿಗ್ಗೆ ಅದೇ ಕಾಯಕವನ್ನು ನಾವು ಮಾಡ್ತೇವೆ. ಇದು ನಮ್ಮ ಜೀವನ ಶೈಲಿಯಲ್ಲಿ ಬೆಳೆದಿರ್ತಕ್ಕಂಥ ಒಂದು ಅಂಶ ಅನ್ನೋದನ್ನು ನಾವು ಯಾರೂ ಕೂಡ ಮರಿಕೂಡದು. ಪ್ರಾಯಶಃ ನಾನು ಎಂಟನೇ ತರಗತಿ ಓದಬೇಕಾದ್ರೆ ನಾನು ಆಗಲೇ ಕಾಲೇಜಿನಲ್ಲಿ ಹೈಸ್ಕೂಲಲ್ಲೇ ಎಲೆಕ್ಷನ್ ಚುನಾವಣೆಯಲ್ಲಿ ನಿಂತಿದ್ದೆ. ಎಲೆಕ್ಷನ್ ಚುನಾವಣೆಯಲ್ಲಿ ನಿಂತಾಗ ಒಂದು ಸಂಸ್ಥೆಯಲ್ಲಿ ನಾನು ಓದ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಕಾರ್ಯದರ್ಶಿಯನ್ನು ನೇಮಕ ಮಾಡಬೇಕು ಅಂದಾಗ ನನಗೊಬ್ಬ ಗುರುಗಳು ನೀನು ನಿಂತ್ಕೋ ಅಂತ ಹೇಳಿದ್ರು. ನಿಂತ್ಕೊಂಡೆ. ಜಾತಿಯ ವ್ಯವಸ್ಥೆಯಲ್ಲಿ ನಾನು ಅವತ್ತಿನ ದಿವಸ ಸೋಲನ್ನು ಅನುಭವಿಸಿದ್ದೆ. ಆ ಅನುಭವದ ದಿನಗಳನ್ನು ಮೆಲುಕು ಹಾಕಿ ಬಂದಾಗ ಪಿ ಯು ಸಿಯಲ್ಲಿ ನಾನು ಗೆದ್ದಿರ್ತಕ್ಕಂಥ ದಿನಗಳು ಕೂಡ ಉಂಟು. ಈ ರೀತಿಯ ಜಾತಿಯ ವ್ಯವಸ್ಥೆ ಭಾರತ ದೇಶದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಹಬ್ಬಿದೆ ಅನ್ನೋದನ್ನ ನಾವು ಯಾರೂ ಕೂಡ ಮರಿಕೂಡದು. ರಾಜಕಾರಣತ್ವ ರಾಜಕಾರಣತ್ವದ ಅಂಶವನ್ನ ನನ್ನ ಸಹೋದರಿ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಹಿಂದಿನ ರಾಜಕಾರಣಿಗಳು, ಇವತ್ತಿನ ರಾಜಕಾರಣಿಗಳು, ಪ್ರಸ್ತುತ ಜೀವಮಾನದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕ್ತಿದ್ದೇವೆ ರಾಜಕಾರಣದ ಅಂಶದಲ್ಲಿ ಅಂತಕ್ಕಂಥದ್ದನ್ನ ನೆನಪು ಮಾಡ್ಕೊಂಡ್ಬಿಟ್ರೆ ಈಗಲೂ ಕೂಡ ಮೈ ಜುಮ್ಮಂತೆ ಅಂತಂದ್ರಲ್ಲಿ ಯಾವ ಸಂಶಯನೂ ಕೂಡ ಇಲ್ಲ. ಹಿಂದೆ ನಾವು ಖಾರ ಮಂಡಕ್ಕಿ ತಿಂದು ಎಂ ಪಿ ಎಲೆಕ್ಷನ್ ಅನ್ನು ಮಾಡ್ತಾ ಇದ್ವಿ. ಖಾರ ಮಂಡಕ್ಕಿ ತಿಂದು ಒಬ್ಬರಿಗೆ ಓಟನ್ನು ಕೊಡಬೇಕು ಅಂತಂದ್ರೆ ಅಂತವರಿಗೆ ನಮ್ಮ ಗೌಡರು ಹೇಳಿದ್ದಾರೆ, ಛತ್ರಿಯನ್ನು ಹಿಡ್ಕೊಂಡು ನಮ್ಮ ಗೌಡರು ಕೂತಿದ್ದಾರೆ, ಅವರಿಗೆ ಓಟನ್ನು ಕೊಟ್ಟು ಬರಬೇಕು ಅಂತಕ್ಕಂಥ ಮಾನದಂಡವನ್ನ ಇಟ್ಟು ನಾವು ಮತವನ್ನು ಹಾಕಿ ಬಂದಿರತಕ್ಕಂಥ ದಿನಗಳು ಕೂಡ ನನ್ನ ಬಾಲ್ಯಾವಸ್ಥೆಯಲ್ಲಿ ನೋಡಿರ್ತಕ್ಕಂಥದ್ದು. ಆತ್ಮೀಯ ಬಂಧುಗಳೇ, ತಪ್ಪು ತಿಳ್ಕೋಬೇಡ್ರಿ. ಪ್ರಜೆಗಳ ತಪ್ಪು, ರಾಜಕಾರಣಿಯ ತಪ್ಪು, ಈ ದೇಶದ ಪರಿಸರದ ತಪ್ಪು ಒಂದು ಕೂಡ ನಮ್ಗೆ ಯಾರಿಗೂ ಕೂಡ ಗೋಚರ ಆಗ್ತಾ ಇಲ್ಲ. ನಾನು ಚುನಾವಣೆಯಲ್ಲಿ ನಿಂತು ಎರಡನೇ ಸಲ ಚುನಾವಣೆಗೆ ಹೋದಾಗ ನಾನು ಒಂದು ತಾಯಿಯ ಮನೆ ಮುಂದೆ ಹೋದೆ. ಆ ತಾಯಿ ಹೇಳಿದ್ಲು, ಅಕ್ಕ, ನಿನ್ನ ಮನೆಗೆ ಕುಡಿಯೋ ನೀರು, ನಲ್ಲಿ ನೀರನ್ನು ಕೊಟ್ಟಿದ್ದೇನೆ, ನಿನಗೆ ಬೆಳಕನ್ನು ಕೊಟ್ಟಿದ್ದೇನೆ, ಈ ಊರಿಗೆ ರಸ್ತೆಯನ್ನು ಮಾಡಿದ್ದೇನೆ, ಚರಂಡಿಯನ್ನು ಮಾಡಿದ್ದೇನೆ, ನಿನ್ನ ಮನೆ ರಂಗೋಲಿಯನ್ನು ಹಾಕಲಿಕ್ಕೆ ನಾನು ಸಿಮೆಂಟ್ ರಸ್ತೆಯನ್ನು ಮಾಡಿದ್ದೇನೆ ಅಕ್ಕ, ದಯವಿಟ್ಟು ನೀನು ನನಗೆ ಓಟ್ ಹಾಕುವಂತಕ್ಕಂಥ ಮಾತನ್ನು ಹೇಳಿದಾಗ ಆ ತಾಯಿ ಒಂದೇ ಮಾತು ಹೇಳಿದ್ರು, ಅಣ್ಣ ಎಲ್ಲಿ ಹೋಗಿದ್ದಾರಮ್ಮ ಅಂತ ಕೇಳಿದ್ರೆ ಯಾವ್ಯಾವ ಎಲೆಕ್ಷನ್ ಅಲ್ಲಿ ಎಲ್ಲೆಲ್ಲಿ ಬಂದು ಕುಡ್ದು ಕುಡಿಸಿದಾರೋ ಅಲ್ಲಿ ಮರದ ಕೆಳಗಡೆ ಹೋಗಿ ಕೂತಿದ್ದಾನೆ, ಅಲ್ಲಿ ಹೋಗಿ ಮಾತಾಡಿಸುವಂತ. ಅಕ್ಕ, ನನಗೆ ಓಟ್ ಹಾಕ್ತೇನಕ್ಕ ಅಂತಂದ್ರೆ ಏನ್ ಕೊಡ್ಬೇಕು ಅಂತ ಇದೆಯೋ ಮೊದಲು ನನ್ನ ಮನೆಗೆ ತಂದು ತಲುಪಿಸು, ಆಮೇಲೆ ನಿನಗೆ ಓಟ್ ಹಾಕ್ತೀನಿ ಅಂತ.
ಇದು ಸತ್ಯವಾದ ಘಟನೆಗಳು. ಇದು ದುರ್ದೈವನೋ, ಇದು ಪರಿಸ್ಥಿತಿನೋ, ಇದು ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷನೋ, ಯಾವುದು ಕೂಡ ನಮಗೆ ಜೀವನದಲ್ಲಿ ಗೊತ್ತಾಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ ಅಂತಂದ್ರೆ ನಮಗಿದು ನಾಚಿಕೆಗೇಡಿನ ಸಂಗತಿ ಅನ್ನೋದನ್ನ ನಾವು ಯಾರು ಕೂಡ ಮರಿಕೂಡದು. ಪ್ರಸ್ತುತ ರಾಜಕಾರಣ ಎಲ್ಲಿಗೆ ಹೋಗಿದೆ ಅಂತಂದ್ರೆ, ಮಾರಾಟಕ್ಕೆ ನಿಂತಿದೆ ಅಂತಂತಂದ್ರೆ ಯಾರು ಕೂಡ ತಪ್ಪು ಭಾವಿಸಬೇಡಿ. ಮಾರಾಟಕ್ಕೆ ನಾವು ಮತದಾರರು ನಿಂತಿದ್ದೇವೆ, ಮಾರಾಟಕ್ಕೆ ಶಾಸಕ ನಿಂತಿದ್ದಾರೆ, ಮಾರಾಟಕ್ಕೆ ಮಂತ್ರಿ ನಿಂತಿದ್ದಾನೆ, ಮಾರಾಟಕ್ಕೆ ಮುಖ್ಯಮಂತ್ರಿ ನಿಂತಿದ್ದಾರೆ. ಹಾಗಾದ್ರೆ ಮಾರಾಟಕ್ಕೆ ನಾವೆಲ್ಲರೂ ಸಿಗ್ತಾ ಇದ್ದೇವೆ. ಹಾಗಾದ್ರೆ ಜೀವನದ ಬದುಕು ಯಾವ ಕಡೆ ಹೋಗ್ತಾ ಇದೆ? ಜೀವನದ ಶೈಲಿ ಎಲ್ಲಿ ಹೋಗಿ ಬದುಕ್ತಾ ಇದೆ? ಜೀವನದಲ್ಲಿ ನಾವು ಏನು ಸಾಧನೆಯನ್ನ ಮಾಡಬೇಕು? ನಾನು ಪ್ರಾಮಾಣಿಕನಾಗಿದ್ದೇನೆ, ನನ್ನ ಮತ ಇಂಥ ವ್ಯಕ್ತಿಗೆ ಕೊಡಬೇಕು, ನನ್ನ ಮತವನ್ನು ಇವರಿಗೆ ಕೊಟ್ಟರೆ ಮಾತ್ರ ಸಾಧ್ಯ. ಐನೂರು ರೂಪಾಯಿ ನಾನು ಇಸ್ಕೊಳ್ಳೋದಿಲ್ಲ, ನೂರು ರೂಪಾಯಿ ಇಸ್ಕೊಳ್ಳೋದಿಲ್ಲ. ಒಬ್ಬ ಕಾರ್ಯಕರ್ತನಿಗೆ ತೋರಿಸಿ, ಒಬ್ಬ ಕಾರ್ಯಕರ್ತನಿಗೆ ತೋರಿಸಿ, ಒಬ್ಬ ಕಾರ್ಯಕರ್ತನಿಗೆ. ಹಾಗಾದ್ರೆ ಈ ಜೀವನದಲ್ಲಿ ನಾವು ಇವನ್ನೆಲ್ಲವನ್ನೂ ಕೂಡ ಸಾಧನೆ ಮಾಡ್ತಕ್ಕಂಥದ್ದು ಎಲ್ಲಿಗೆ ಹೋಗಿದ್ದೇವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗ್ತದೆ. ಕೋಳಿಯ ಕಥೆಯನ್ನ ನಮ್ಮ ಶಿವಕುಮಾರ್ ಅವರು ಬಹಳ ಚೆನ್ನಾಗಿ ಹೇಳಿದರು. ಕೋಳಿ ಕೇವಲ ಅದು ಕೇವಲ ಜೋಳದ ತೆನೆಯನ್ನ, ಜೋಳದ ಕಾಳನ್ನ ಮಾತ್ರ ಹುಡುಕೋದಿಲ್ಲ, ಬಂಗಾರವನ್ನು ಕೂಡ ಕಲಿಸ್ತಕ್ಕಂಥ ಶಕ್ತಿ ಏನಾದ್ರು ಇದೆ ಅಂತಿದ್ರೆ ಅದು ಕೋಳಿಗೆ ಮಾತ್ರ. ಹಾಗೆ ಈ ಮನುಷ್ಯನು ಕೂಡ ಎಲ್ಲವನ್ನೂ ಕಲಿಸ್ಕೊಳ್ತಕ್ಕಂಥ ಶಕ್ತಿ ಮನುಷ್ಯನಿಗೆ ಬಂದಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗ್ತದೆ. ನಮ್ಮ ಜೀವನ ಶೈಲಿ ಈ ಮಟ್ಟಕ್ಕೆ ಆದ್ರೆ ನಮ್ಮ ಮಕ್ಕಳ ಭವಿಷ್ಯ ಮತ್ತು ನಮ್ಮ ಭವಿಷ್ಯ ಏನಾಗಿದೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅನ್ನೋದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಹೋದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಸಂಗತಿ. ನಾನು ಒಂದು ಸಂಸ್ಥೆಯ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೆ. ಪರಮ ಪೂಜ್ಯರ ಹತ್ರ ನಾನು ಯಾವುದೋ ಒಂದು ವೇದಿಕೆಯಲ್ಲಿ ಹಂಚಿಕೊಂಡಾಗ ಪರಮ ಪೂಜ್ಯರು ಅದನ್ನು ಬಹಳ ಕಿವಿ ಕೊಟ್ಟು ಆಲಿಸಿದ್ರು. ತಾಯಿಗಳು ತನ್ನ ಮಕ್ಕಳನ್ನ ಮಡಿಲಲ್ಲಿ ಇಟ್ಕೊಂಡು ಇಲ್ಲಿ ಕೂತಿದ್ದಾರೆ. ಆ ಮಗು ಬೆಳೆದು ದೊಡ್ಡದಾಗುತ್ತದೆ, ಆ ಮಗು ವಿದ್ಯಾವಂತನಾಗ್ತದೆ, ಮೆಡಿಕಲ್ ಓದ್ತಾನೆ, ಇಂಜಿನಿಯರಿಂಗ್ ಓದ್ತಾನೆ, ಅವನು I A S ಮಾಡ್ತಾನೆ, ಕೆ ಎಸ್ ಮಾಡ್ತಾನೆ. ತಂದೆ ತಾಯಿಯವರ ಪರಿಸ್ಥಿತಿ ಏನಾಗಿದೆ? ತಂದೆ ತಾಯಿಯವರು ಅವ್ನು ನೋಡ್ತಾ ಇದ್ದಾನ, ತಂದೆ ತಾಯಿಯವರನ್ನು ನೋಡ್ಲಿಕ್ಕಾಗ್ತದೆ. ತಂದೆ ತಾಯಿ ಅವರಿಗೆ ಮಾಡಿರ್ತಕ್ಕಂಥ ತ್ಯಾಗ ಏನು, ತಂದೆ ತಾಯಿಯ ಶ್ರಮ ಏನು ಆ ಮಗುವಿಗೆ ಗೊತ್ತಾಗ್ತದ? ಆ ಮಗುಗೆ ಆ ಶಿಕ್ಷಣ ಸಿಕ್ಕಿದೆಯಾ? ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾನು ನಾಲ್ಕು ಸಾವಿರ ನಾಲ್ಕು ಸಾವಿರ ವೃದ್ಧಾಪ್ಯ ಜನರನ್ನ ಇಂಟರ್ವ್ಯೂ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಪ್ರಾಯಶಃ ನೀವೆಲ್ಲ ಗೊತ್ತಿರೋ ಇಲ್ಲ ಗೊತ್ತಿಲ್ಲ. ಏನಪ್ಪಾ ಇಂಟರ್ವ್ಯೂ ಮಾಡ್ದ ಅಂತಂದ್ರೆ, ಒಬ್ಬ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೋಲಾರದಲ್ಲಿ ಮಗ ಇಂಜಿನಿಯರ್, ಮಗ ಇಂಜಿನಿಯರ್, ಸೊಸೆ ಮದುವೆ ಮಾಡ್ಕೊಂಡು ಬಂದಿದ್ದಾರೆ, ಹೆಂಡತಿ ತೀರ್ಕೊಂಡಿದ್ದಾರೆ, ತಂದೆ ಭಿಕ್ಷುಕ. ಹ್ಯಾಕ್ ಭಿಕ್ಷುಕ ಆದ? ಸೊಸೆ ಮಗನಿಗೆ ತಂದೆಗೆ ಊಟ ಹಾಕದೇ ಇರೋದಕ್ಕೆ, ಸೊಸೆ ತನ್ನದೇ ಆದ ವೈಚಾರಿಕತೆಯಲ್ಲಿ ನೋಡ್ಲಿಕ್ಕೆ ಬೇರೆಯವ್ರ ಮನೆಗೆ ಹೋಗೋದು, ಟಿವಿಯನ್ನು ನೋಡ್ಲಿಕ್ಕೆ ಇನ್ನೊಬ್ಬರ ಜೊತೆಗೆ ಹೋಗೋದು, ಸೀರಿಯಲ್ ನೋಡ್ಲಿಕ್ಕೆ ಇನ್ನೊಬ್ಬರ ಜೊತೆಗೆ ಹೋಗೋದು. ಮಾವ ಉಪವಾಸ ಇರ್ತಿದ್ದ, ಮಗ ಇಂಜಿನಿಯರ್ ಕೆಲಸ ಅವನ್ನ ಬೆಂಗಳೂರಲ್ಲೇ ಮಾಡ್ತಿದ್ದ, ಸೊಸೆ ನೋಡದೇ ಇರ್ತಕ್ಕಂಥ ಸ್ಥಿತಿ. ತಂದೆ ತಪ್ಪಿಸ್ಕೊಂಡು ಬಂದು ಭಿಕ್ಷೆ ಬೇಡಿರ್ತಕ್ಕಂಥ ಸ್ಥಿತಿಯನ್ನ ಕಂಡು ಅವನ ಮನಗುಲಕ ಮನಗುಲಿಸಿ ಅವನಿಗೆ ಮತ್ತೆ ಪುನಃ ಕರ್ಕೊಂಡು ಹೋಗಿ ಮನೆ ಸೇರಿರ್ತಕ್ಕಂಥದ್ದು. ಹಾಗಾದ್ರೆ ನಾವು ಮಕ್ಕಳನ್ನು ಓದಿಸಿದ ತಪ್ಪೋ ಅಥವಾ ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡಿದ ತಪ್ಪೋ, ನಾವು ಭಿಕ್ಷುಕರಾಗೋದು ಸರಿನೋ, ಇವನ್ನೆಲ್ಲವನ್ನೂ ಕೂಡ ಯೋಚನೆ ಮಾಡಬೇಕು. ಇನ್ನೊಂದು ದೊಡ್ಡ ಘಟನೆ ನಿಮಗೆ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮಗೆ ಆಶ್ಚರ್ಯ ಆಗ್ತದೆ. ಪ್ರಾಯಶಃ ಶಿವಮೊಗ್ಗದಲ್ಲಿ ಒಂದು ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಸಬ್ ಇನ್ಸ್ಪೆಕ್ಟರ್ ತನ್ನ ತಂದೆಗೆ ತಂದು ಅಲ್ಲಿ ನಿರಾಶ್ರಿತ ಕೇಂದ್ರದಲ್ಲಿ ಸೇರಿಸ್ತಾನೆ. ಯಾಕೆ ಸೇರಿಸಿದೆಯಪ್ಪ ನಿರಾಶ್ರಿತ ಕ್ಷೇತ್ರಕ್ಕೆ ಅಂತ ಹೇಳಿ ನಾನು ಫೋನಲ್ಲಿ ಮಾತಾಡಿದ್ರೆ ಅವ್ನು ಹೇಳಿದ್ದು ಒಂದೇ ಮಾತು, ನನ್ನ ಹೆಂಡತಿಗೂ ನನ್ನ ತಂದೆಗೂ ಜಗಳ ಆಗ್ತಾನೆ ಇರ್ತದೆ, ನನ್ನ ತಂದೆಯ ಕಿರಿಕಿರಿ ನನಗೆ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಸಬ್ ಇನ್ಸ್ಪೆಕ್ಟರ್ ಮಾಡಿರೋದು ಯಾರು? ನಿಮ್ಮ ನಮ್ಮ ಅಪ್ಪನೇ ಮಾಡಿರ್ಬೋದು. ಆದ್ರೆ ಈಗ ನನಗೆ ಕಿರಿಕಿರಿ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ವಯಸ್ಸಾಗಿರ್ತಕ್ಕಂಥ ತಂದೆ ಆ ಕಿರಿಕಿರಿಗೋಸ್ಕರ ಅವ್ರು ಎಲ್ಲಿಗೆ ಹೋಗ್ಬೇಕು? ಭಿಕ್ಷೆ ಬೇಡಬೇಕು, ಇನ್ನೊಬ್ಬರ ಮನೆಯನ್ನ ಕಾಯಬೇಕು. ಸ್ವಾಮಿ, ಇದು ನಮ್ಮ ಜೀವನ, ಇದು ನಮ್ಮ ಜೀವನದ ಬದುಕು. ಇನ್ನೊಂದು ಕತೆ ಹೇಳಿ ನಾನು ಕೂಡ ನಾವು ಜಾಸ್ತಿ ಮಾತನಾಡದೆ ನನ್ನ ಕಾರ್ಯಕ್ರಮ ನನ್ನ ಮಾತನ್ನು ಕೂಡ ಅಂತ್ಯ ಹಾಡ್ತಾನೆ. ಅಮೆರಿಕದಲ್ಲಿ ಇರ್ತಕ್ಕಂಥ ಸೊಸೆ ಮತ್ತು ಮಗ ಇಬ್ಬರು ಕೂಡ ಬೆಂಗಳೂರು ನಿರಾಶ್ರಿತ ಕೇಂದ್ರಕ್ಕೆ ಭೇಟಿಯನ್ನು ಕೊಟ್ಟರು. ಆಗ ಅವರ ತಾಯಿಯನ್ನು ನೋಡಿದಾಗ ಆ ತಾಯಿಯ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಯ ಎಷ್ಟಿತ್ತು ಅಂತಂದ್ರೆ ಸರಿಸುಮಾರು ನೂರ ಅರವತ್ತು ಕೋಟಿಯ ಆಸ್ತಿ. ಸರಿಸುಮಾರು ನೂರ ಅರವತ್ತು ಕೋಟಿಯ ಆಸ್ತಿಗೆ ಮಗ ಬಂದು ಹೇಳ್ತಾನೆ, ಅಮ್ಮ ನಿನಗೆ ನಾನು ಅಮೆರಿಕಕ್ಕೆ ಕರ್ಕೊಂಡು ಹೋಗ್ತೀನಿ, ನಿನ್ನನ್ನ ಚೆನ್ನಾಗಿ ನೋಡ್ಕೊಂತೀವಿ, ಸೊಸೆಗೆ ನೋಡ್ಕೊಂತೀವಿ, ನೀ ಸತ್ ಮೇಲೆ ಈ ಆಸ್ತಿ ಯಾರು ಪಾಲಾಗುತ್ತೋ ಏನೋ, ನನ್ ಪಾಲ್ ಮಾಡಮ್ಮ ಅಂತ ಹೇಳಿದಾಗ ತಾಯಿ ನನ್ನ ಮಗನಿಗೆ ಅವನ ಪಾಲನ್ನು ಮಾಡಿ ವಿಮಾನ ನಿಲ್ದಾಣಕ್ಕೆ ಕರ್ಕೊಂಡು ಹೋಗ್ತಾನೆ. ವಿಮಾನ ನಿಲ್ದಾಣದಲ್ಲಿ ಅವನ ಹೆಂಡತಿಗೆ ಮತ್ತೆ ತನ್ನ ಹೆಂಡತಿಗೆ ಮತ್ತೆ ಅವನಿಗೆ ಮಾತ್ರ ಟಿಕೆಟ್ ಇರ್ತದೆ. ತಾಯಿ ಫುಟ್ಪಾತ್ ಅಲ್ಲಿ ಮತ್ತೆ ಭಿಕ್ಷೆ ಬೇಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಆತ್ಮೀಯ ಬಂಧುಗಳೇ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ನನ್ನ ಜೀವನದಲ್ಲಿ ಇವನ್ನೆಲ್ಲವನ್ನೂ ನೋಡ್ಕೊಂಡು ಬಂದಿದ್ದೇವೆ. ಮಕ್ಕಳ ಸಂಬಂಧ, ತಂದೆ ತಾಯಿಗಳ ಸಂಬಂಧ ಯಾವ ಯಾವ ಮಟ್ಟಕ್ಕೆ ಹೋಗಿದೆ ಇವತ್ತಿನ ದಿವಸ ಅಂತಂದ್ರೆ, ದುಡಿತೀವಿ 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 ದುಡಿತೀವಿ, ಹಣ ಬೇಕು ಹಣ ಬೇಕು, ಎಲ್ಲವನ್ನೂ ಮರಿತೀವಿ, ಎಲ್ಲವನ್ನೂ ಕೊಟ್ಟು ಬಿಡ್ತೀವಿ. ಕೊನೆಗೆ ನಾವು ಬೀದಿಗೆ ಬರೋದ್ರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ ಅನ್ನೋದನ್ನ ನಾವೆಲ್ಲರ ಚಿಂತನೆಯನ್ನ ಮಾಡಲಿಕ್ಕೆ ಹೊರಬೇಕಾದಂಥ ದಿನಗಳು ಬಂದಿದೆ ಅಂತಕ್ಕಂಥದ್ದನ್ನ ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ಕುಮಾರಿಯವರು ಬಹಳ ಚೆನ್ನಾಗಿ ಕೆಲವು ವಿಚಾರಗಳ ಧಾರೆಗಳನ್ನ ಇಲ್ಲಿ ಹೇಳಿದರು. ನಾನು ಕುಂಭಮೇಳದ ಮುನಿಸಾರ್ ಅವರ ಹೆಸರನ್ನ ಹೇಳಿಲ್ಲ. ಕುಂಭಮೇಳದ ಮಹಿಳೆ ಅಂತ ಹೇಳಿದೆ, ಅವಳು ಒಂದು ಮಣಿಯನ್ನ ಮಾರ್ತಕ್ಕಂಥ ಮಹಿಳೆ ಇವತ್ತು ಕೋಟ್ಯಾಧೀಶರು. ಅದೃಷ್ಟ ಅನ್ನೋದು ಮನುಷ್ಯನಿಗೆ ಹೇಗೆ ಬರುತ್ತೆ ಅಂತಂದ್ರೆ, ಮಣಿ ನೂರು ರೂಪಾಯಿ ಕೊಟ್ಟ ಒಂದು ಮಣಿಯ ಸರವನ್ನ ಮಾರ್ತಕ್ಕಂಥ ಒಬ್ಬ ಮಹಿಳೆ, ಮನುಷ್ಯ ಅಂತಕ್ಕಂಥ ಮಹಿಳೆ ಇವತ್ತು ಇವ ಇಂಡಸ್ಟ್ರಿ, ಫಿಲಿಂ ಇಂಡಸ್ಟ್ರಿನೇ ಅವ್ರ ಹಿಂದೆ ಬಿದ್ದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಅವಳ ಕಣ್ಣಿನ ಆಕರ್ಷಣೆಯಿಂದ ಇವತ್ತು ಕೋಟಿ ಕೋಟಿ ರೂಪಾಯಿ ಹಣ ಅವರ ಮನೆ ಬಾಗಿಲಿಗೆ ಹೋಗಿ ಬೀಳ್ತಾ ಇದೆ ಕೇವಲ ಏಳು ಎಂಟು ದಿವಸದಲ್ಲಿ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪಿನ ನೆನಪು ಮಾಡ್ಕೋಬೇಕಾಗ್ತದೆ. ಈ ರೀತಿ ಅದೃಷ್ಟ, ಜೀವನ, ಜಾತಿ, ನಮ್ಮ ಸಂಬಂಧಗಳು ಇವೆಲ್ಲವನ್ನೂ ಕೂಡ ದಿನ ದಿನನಿತ್ಯದಲ್ಲೂ ಕೂಡ ಮಿಡಿತದಲ್ಲಿ ಬದುಕ್ತಕ್ಕಂಥ ನಮ್ಮ ಜೀವನ ಶೈಲಿಯನ್ನ ನಾವೆಲ್ಲರೂ ಕೂಡ ಅನುಭವಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತಿನ ಆದ್ರೂ ಕೂಡ ಮಾನವರಾಗಿ ಮಾನವೀಯತೆಯಿಂದ, ಮನುಷ್ಯತ್ವದಿಂದ ನಾವೆಲ್ಲರೂ ಬದುಕನ್ನು ಸಾಗಲಿಕ್ಕೆ ಪ್ರಯತ್ನವನ್ನು ಪಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಅತಿ ಹೆಚ್ಚಿಗೆ ಮಾತಾಡಲಿಕ್ಕೆ ಬಯಸೋದಿಲ್ಲ. ಪರಮ ಪೂಜ್ಯರು ನನ್ನನ್ನು ಯಾವ ರೀತಿಯಿಂದ ಕಂಡು ನನ್ನನ್ನು ಇವತ್ತು ಆ, ಭಾಷಣವನ್ನು ಮಾಡಲಿಕ್ಕೆ ಕರೆದರೋ ಗೊತ್ತಿಲ್ಲ. ನಾವು ಪೂಜ್ಯರ ಜೊತೆಗೆ ಸಾಕಷ್ಟು ವೇದಿಕೆಯನ್ನು ಹಂಚಿಕೊಂಡಿದ್ದೇವೆ. ಆದರೂ ನೀನು ಬಂದು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಪ್ರಾಯಶಃ ನಾನು ಕೂಡ ದಾವಣಗೆರೆಯಿಂದ ಇಲ್ಲಿಗೆ ಬಂದು ನಿಮ್ಮೊಟ್ಟಿಗೆ ಕೆಲವು ಅನುಭವಗಳನ್ನು ಹಂಚಿಕೊಂಡಾಗ ಬಹಳಷ್ಟು ವಿಚಾರಗಳು ನನಗೆ ಇವತ್ತು ಆ, ನನ್ನ ಕಿವಿಗೆ ಆಲಿಸ್ಕೊಂಡೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ನನಗೆ ಸಂದೇಶ ಸಂತೋಷ ಆಗ್ತದೆ. ನಮ್ಮ ತಂದೆ ತಾಯಿಯರ ಸದ್ರೂಪದಲ್ಲಿ, ನನ್ನ ತಾಯಿಯರ ಸದ್ರೂಪದಲ್ಲಿದ್ದೀರಿ. ನಿಮ್ಮ ಜೀವನವನ್ನ ನೆಮ್ಮದಿಯಾದ ಶೈಲಿಯಲ್ಲಿ ಬದುಕಲಿಕ್ಕೆ ಪ್ರಯತ್ನವನ್ನು ಪಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಭಗವಂತ ನಿಮಗೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್.